ಲಕ್ಷ ಜನಕ್ಕೆ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಜೊತೆಗೆ ನಿಮಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ಇದ್ರ Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತಾ ಇದ್ದೀನಿ. ಇವತ್ತು ಅದಕ್ಕಾಗಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದುಗಡೆ ನಾವು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಯಾರು ವಿಕಲಚೇತನ ಅಂತ ಹೇಳ್ತೀವಿ, ಅವರಿಗೆ ಒಂದು ಹೊಸದಾದಂತ ಕಾನೂನು ಹಾಕ್ಬೇಕು. ಬಿಲ್ ಅನ್ನು ತರಲಿಕ್ಕೆ ಎಲ್ಲಾ ಸಚಿವಾಲಯಗಳಿಗೆ ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರುಗಳಿಗೆ ಬರ್ತಿದ್ದೇವೆ. ಐದು ಪರ್ಸೆಂಟ್ ಅಷ್ಟು ಯಾರು ಡಿಸೇಬಲ್ ಇದ್ದಾರೆ, ಯಾರು ಅಂಗವಿಕಲ ಅಂಗವಿಕಲರಿದ್ದಾರೆ, ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ ಪ್ರೈವೇಟ್ ಇಂಡಸ್ಟ್ರೀಸ್ಗಳಲ್ಲಿ ಐದು ಪರ್ಸೆಂಟ್ ವರೆಗೆ ಅವರಿಗೆ ಕೆಲಸ ಸಿಗಬೇಕು, ರಿಸರ್ವೇಶನ್ ಆಗ್ಬೇಕು. ಅವ್ರ ಮಕ್ಕಳಿಗೆ ಯಾರು ಡಿಸೇಬಲ್ ಮಕ್ಕಳಿದ್ದಾರೆ, ಯಾರು ಡಿಸಬಿಲಿಟಿನಾಗಿರ್ತಕ್ಕಂಥ ಮಕ್ಕಳು Karnataka ರಾಜ್ಯದಲ್ಲಿ ಎಲ್ಲಾ ಪ್ರೈವೇಟ್ ಶಾಲೆಗಳಲ್ಲಿ ಹತ್ತು ಪರ್ಸೆಂಟ್ ಎಷ್ಟು ಅವರಿಗೆ ರಿಸರ್ವೇಶನ್ ಅನ್ನ ಕೊಡಬೇಕಂತ ಹೇಳಿ ಒಂದು ಬಿಲ್ ತೆರೀಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರುವಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚಲವಣ್ಣ ಅವ್ರು ಹೇಳ್ದಂಗೆ ನಮ್ಮ ಐದು ಗ್ಯಾರಂಟಿಗಳು ಮಾತಾಡಲ್ಲ ಸಾಕಾಗೈತ, ಏನ್ ಸುಸ್ತಾಗ್ಬಿಟ್ಟಿಲ್ಲ? ಮಾತಾಡ್ಬೋದಾ? ಅವ ತಾಯಿ ಮಾತಾಡಿದ್ರೆ ಮಾತಾಡ್ತೀನಿ ಅಂದ್ರೆ ಬೇಡ. ಚಲವಣ್ಣ ಹೇಳಿದ್ರೆ ನಾನು ಹೇಳ್ಬೇಕು. ಈ ಐದು ಗ್ಯಾರಂಟಿಗಳೇನಿದಾವೆ ಚಲವಣ್ಣವ್ರು ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ರು. ಈ ಐದು ಗ್ಯಾರಂಟಿಗಳಿಗೆ ನಾವ್ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಮಾಡ್ತಾ ಇದೀವಿ ತಾಯಿ. ಎಷ್ಟು? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು. ಎಷ್ಟು? ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ. ಐದು ವರ್ಷಕ್ಕೆ ಎಷ್ಟಾಯ್ತವ ತಾಯಿ? ಎಷ್ಟಾಯ್ತಮ್ಮ? ಎಷ್ಟಾಯ್ತು? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ನೋಡವ ತಾಯಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ಬಿಜೆಪಿ ಇದೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಮಾಡಿಲ್ಲ. ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲ ಇದ್ರೆ Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆನೂ ಹೊಡೆಯಲ್ಲ ನೀವು. ಅವ ನನಗೂ ಹೊಟ್ಟೆ ಸತ್ತಡೆ ಅವ್ವ. ಇವತ್ತು ಶಕ್ತಿ ಕಾರ್ಯಕ್ರಮ ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು. ಎಷ್ಟ್ರಿ? ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು Karnataka ರಾಜ್ಯದಲ್ಲಿ ಬಸ್ಸಲ್ಲಿ ಉಚಿತವಾಗಿ ಕಳೆದ ಎರಡೂವರೆ ವರ್ಷದಿಂದ ಪ್ರಯಾಣ ಮಾಡಿದ್ದಾರೆ. ಯಾವ ಕಾರ್ಯಕ್ರಮ ಮಾಡಿದ್ದವರು? ಹೆಣ್ಮಕ್ಳು ಕೇಳಿಸ್ಕೊಂಡಿದ್ದೀರಾ? ಕೇಳಿಸ್ತಾ ಇದೆಯಾ? ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು ಉಚಿತವಾಗಿ Karnataka ರಾಜ್ಯದಲ್ಲಿ ಎರಡೂವರೆ ವರ್ಷದಲ್ಲಿ ಪ್ರಯಾಣ ಮಾಡಿದ್ದೀರಿ. ಅದಕ್ಕೊಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕಿಲ್ಲ ನೀವು.
ಅದಕ್ಕೆ ಎರಡು ಕೆಲಸ ಮಾಡ್ಬೇಕು ನೀವು. ಎಲ್ಲ ದೇವ್ರ ಗುಡಿಗಳಿಗೆ ಹೋಗಿ ಬಂದಿರಲ್ಲವ? ಶಿವ, ಪಾಂಡುರಂಗ, ಪರಮೇಶ್ವರ, ವಾಸುದೇವ, ವಿಠಲ, ಶ್ರೀ ಗುರುದೇವ ದತ್ತ, ಅಲ್ಲ ಬರಲ್ಲ, ಜೀಸಸ್, ದುರ್ಗಮ್ಮ, ಮಾರಮ್ಮ, ಕಾಳಮ್ಮ, ಆಂಜನೇಯ, ಮಂತ್ರಾಲಯ, ಧರ್ಮಸ್ಥಳ, ಎಲ್ಲ ದೇವ್ರ ಗುಡಿಗೆ ಹೋಗಿ ಬಂದಿರಲ್ಲ? ಹೋಗಿ ಬಂದಿರಲ್ಲ? ಅದಕ್ಕೆ ನೀವೇನ್ ಮಾಡ್ಬೇಕು? ಎಲ್ಲಾ ದೇವ್ರ ಗುಡಿಯಲ್ಲಿ ಪ್ರಾರ್ಥನೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ದೇವರು ನೂರಾರು ಕಾಲ ಆಯುಷ್ಯನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು, ಬಡವರಿಗೆ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ಬೇಕಂತ ತಾವೆಲ್ಲ ಪ್ರಾರ್ಥನೆ ಮಾಡ್ಬೇಕಂತ ತಮ್ಮಲ್ಲಿ ಕಳೆ ಕಳೆ ಮನವಿ ಮಾಡ್ಕೊಳ್ತೀನಿ. ಮಾಡ್ತೀರಾ? ಪಕ್ಕನಮ್ಮ? ಇದು ನಾವು ಮಾಡಿರ್ತಕ್ಕಂಥ ಐದು ಗ್ಯಾರಂಟಿಗಳು. ಇದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಇದು ಮಂಡ್ಯ ಮಂಡ್ಯ ಈ ಭಾಗ, ಮೈಸೂರು, ಮಂಡ್ಯ, ಹಾಸನು, ನೀವೆಲ್ಲ ಬಹಳ ಪ್ರಜ್ಞಾವಂತ ಜನರು. ನಾನು ಕೆಲವು ಪತ್ರಿಕಾ ಮಾಧ್ಯಮದವರು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇತ್ತೀಚಿನ ದಿನಮಾನಗಳಲ್ಲಿ ಬಿಜೆಪಿಯವರು ನಮ್ಮ ಜಿ ಡಿ ಪಿ ನಾಲ್ಕು ಟ್ರಿಲಿಯನ್ ಡಾಲರ್ ಆಗ್ಬಿಟ್ಟಿದೆ, ನಾಲ್ಕು ಟ್ರಿಲಿಯನ್ ಡಾಲರ್ ಆಗಿದೆ ಅಂತ ಹೇಳಿ ಬಹಳ ಬೆಂಚ್ ಅಪ್ಪರ್ಸ್ಕೊಳ್ತಾ ಇದ್ದಾರೆ. ನಮಗೂ ಖುಷಿ ಇದೆ, ನಮ್ಮ ದೇಶ ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿ ಇದೆ ಅಂತ ನಮಗೂ ಖುಷಿ ಇದೆ. ಆದ್ರೆ ಇದನ್ನ ಸ್ವಲ್ಪ ವಿವರಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ, ತಾವು ಚೆಕ್ ಮಾಡಿ ನೋಡಿ. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ, ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಸೇರಿದ್ರೆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಇದೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಜಪಾನ್ ದೇಶ ಹನ್ನೆರಡು ಕೋಟಿ ಜನಸಂಖ್ಯೆ, ಅದು ಸುಮಾರು ನಾಲ್ಕು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಜರ್ಮನಿ ಜರ್ಮನಿ ಎಂಟು ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು, ಅದು ಸುಮಾರು ನಾಲ್ಕು ಪಾಯಿಂಟ್ ಏಳು ಡಾಲರ್ ಟ್ರಿಲಿಯನ್ ಎಕಾನಮಿ ಇದೆ. ಅಮೆರಿಕ ಸುಮಾರು ಇಪ್ಪತ್ತಾರು ಇಪ್ಪತ್ತೆಂಟು ಟ್ರಿಲಿಯನ್ ಡಾಲರ್ ಎಕಾನಮಿ ಇದ್ದು ಮೂವತ್ತಾರು ಕೋಟಿ ಜನಸಂಖ್ಯೆ ಇದೆ. ಚೈನಾ ನಮ್ಮಷ್ಟೇ ಇರ್ತಕ್ಕಂಥದ್ದು, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಚೈನಾ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನು? ನಮಗಿನ ಏನು ಪಾಪ್ಯುಲೇಷನ್ ಕಮ್ಮಿ ಇರ್ತಕ್ಕಂಥ ದೇಶ, ನಮ್ಮಷ್ಟೇ ಪಾಪ್ಯುಲೇಷನ್ ಇರ್ತಕ್ಕಂಥ ದೇಶ, ಅವ್ರ ಜಿ ಡಿ ಪಿ ಯಾಕೆ ಜಾಸ್ತಿ ಇದೆ ಅಂತಂದ್ರೆ ಇಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ಅಂದ್ರೆ ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ ಎಷ್ಟು ಅಂತ ಹೇಳಿ ಕಂಡುಹಿಡಿಬೇಕಾಗತ್ತೆ. ಅದಕ್ಕೆ Karnataka ರಾಜ್ಯವನ್ನು ನೀವು ಹೋಲಿಕೆ ಬೇರೆ ರಾಜ್ಯಕ್ಕೆ ಮಾಡಿ ನೋಡಿದ್ರೆ ಇಡೀ ಭಾರತ ದೇಶದಲ್ಲಿ Karnataka per capital income number one ಇದೆ. ಅಂದ್ರೆ ಬಡವರು ಆವರೇಜ್ ಆಗಿ ಸಾರಾಸಗಟವಾಗಿ Karnataka ರಾಜ್ಯದಲ್ಲಿ ಪರ್ ಕ್ಯಾಪಿಟಲ್ ಇವತ್ತು ಎರಡು ಲಕ್ಷ ಇದೆ. ಅಂದ್ರೆ ಬೇರೆ ಬಿಹಾರ್, ಇವತ್ತೇನು ಪ್ರಧಾನಮಂತ್ರಿಯವರು ಬಿಹಾರ್ನಲ್ಲಿ ಹೋಗಿ ಭಾಷಣ ಮಾಡ್ತಾ ಇದ್ದಾರೆ, ಇವತ್ತು ಬಿಹಾರ್ನಲ್ಲಿ ಇರ್ತಕ್ಕಂಥದ್ದು ಆವರೇಜ್ ಅರವತ್ತು ಸಾವಿರ ಇದ್ರೆ Karnataka ದಲ್ಲಿ ಆವರೇಜ್ ಎರಡು ಲಕ್ಷದ ಎರಡು ಸಾವಿರ ಇದೆ. ಅಂದ್ರೆ ನೀವು ಈ ದೇಶದ ಜಿ ಡಿ ಪಿನಲ್ಲಿ ಐದು ಪರ್ಸೆಂಟ್ ಅಷ್ಟು ದುಡ್ಡು ವ್ಯವಹಾರ ಮಾಡ್ತಕ್ಕಂಥ ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಇವ್ರದೆಲ್ಲ ತೆಗೆದು ಬಿಟ್ರೆ ಇವತ್ತು ನಮ್ಮ ದೇಶದ ಬಡವರ ಆದಾಯ ವರ್ಷಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ಕೂಡ ಇಲ್ಲ.
ಇದು ಬಿಜೆಪಿ ಮಾತನಾಡಕ್ ಹೋಗುದಿಲ್ಲ. ಇದು ಉದಾಹರಣೆಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಇವತ್ತು Karnataka ನಂಬರ್ ಒನ್ ಆಗ್ಲಿಕ್ಕೆ ಕಾರಣ ಈ ನಮ್ಮ ಮೂರು ಲಕ್ಷ ಕೋಟಿ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ನಿಮ್ಗೆ ಏನ್ ಕೊಡ್ತಾ ಇದೀವಿ, ಇದ್ರ ಜೊತೆಗೆ ಇವತ್ತು ಇದು ಕೊಡ್ತಕ್ಕಂಥ ದುಡ್ಡು ಏನಿದೆ, ಪತ್ರಿಕಾ ಮಾಧ್ಯಮದವರು ದಯಮಾಡಿ ಕೇಳ್ತಾ ಇರ್ತೀರಿ ನೀವು, ಇದು ಡೆವಲಪ್ಮೆಂಟ್, ಇದು ಹ್ಯೂಮನ್ ಇಂಡೆಕ್ಸ್ ಡೆವಲಪ್ಮೆಂಟ್ ಆಗ್ತಕ್ಕಂಥ ಪ್ರೋಗ್ರಾಮ್ ಇದು. This is one of the finest and the biggest program ever made by any government in any part of the world, where we are spending around about eight billion dollar per annum. ಅಂದ್ರೆ ಅರವತ್ತು ಸಾವಿರ ಕೋಟಿ ನಾವೇನು ಬಡವರಿಗೆ ಕೊಡ್ತಾ ಇದೀವಿ ವರ್ಷ, ಅದು ಪುನಃ ಮಾರ್ಕೆಟಿಗೆ ವಾಪಸ್ ಬರುತ್ತೆ. ಇದೇನು ಹೋಗಿ ಸೇವಿಂಗ್ ಎಕಾನಮಿ ಆಗೋದಿಲ್ಲ, ಯಾರು ಹೋಗಿ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡೋದಿಲ್ಲ. ಈ ದುಡ್ಡು ಪುನಃ ವಾಪಸ್ ಮಾರ್ಕೆಟಿಗೆ ಬರೋದ್ರಿಂದ ಇವತ್ತು ಜಿ ಎಸ್ ಟಿ ಅಲ್ಲಿ, ಇವತ್ತು ಜಿ ಡಿ ಪಿ ನಲ್ಲಿ, ಇವತ್ತು ಎಫ್ ಡಿ I ನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ Karnataka ನಂಬರ್ ಒನ್ ಇದೆ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ನಾನೇನ್ ಮಾತಾಡಕ್ ಹೋದ್ರೆ ಬರೀ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ ನೀವು ಪತ್ರಿಕಾ ಮಾಧ್ಯಮದವ್ರು ಹೇಳ್ಬೋದು. ಅದಕ್ಕೆ ನಾನು ಇವತ್ತು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಇಲಾಖೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಉದಾಹರಣೆಗೆ ಕೊನೆದೇಳು ಮುಗಿಸ್ತೀನಿ. ಇವತ್ತು ಇಂದಿರಾ ಗಾಂಧಿ ಅನ್ಸ್ಬೇಕು, ಯಾಕಂದ್ರೆ ಅವ್ರು ತಂದಿರ್ತಕ್ಕಂಥ ಪೆನ್ಷನ್ಗಳು, widow pension, old age pension, ಅಂಗವಿಕಲರ ಮಾಶಾಸನ, ಈ ಐದು ಗ್ಯಾರಂಟಿಗಳು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು. Widow pension, old age pension, ಅಂಗವಿಕಲ ಮಾಶಾಸನ, ವೃದ್ಧಾಪ್ಯ ವೇತನ, ಈ ಐದು ಗ್ಯಾರಂಟಿ ಸೇರಿದ್ರೆ ಇವತ್ತು ಒಂದು ಮನೆಗೆ ಕನಿಷ್ಠ ಹತ್ತರಿಂದ ಹನ್ನೆರಡು ಸಾವಿರ ಮುಟ್ತಾ ಇದೆ. ಈ ಹತ್ತರಿಂದ ಹನ್ನೆರಡು ಸಾವಿರ ಮನೆಗೆ ದುಡ್ಡು ಮುಟ್ತಕ್ಕಂಥದ್ದು ಯಾವುದೇ ನರೇಂದ್ರ ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ, ಈ ದುಡ್ಡು ಏನ್ ಬಿಜೆಪಿ ಕೊಡೋದಿಲ್ಲ, ಈ ದುಡ್ಡು ಕಾಂಗ್ರೆಸ್ ಅವ್ರು ಕೊಡೋದಿಲ್ಲ. ಈ ದುಡ್ಡು ಯಾರ್ದು? ಯಾರ್ದು ದುಡ್ಡು? ಯಾರ ದುಡ್ಡು? ಅದಕ್ಕೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ, ಕೆರೆ ನೀರು ಎಲ್ಲಿಗೆ ಸಲ್ಬೇಕು? ನಾವು ನಿಮಗೆ ಮೂರು ಲಕ್ಷ ಕೋಟಿ ಕೊಟ್ರೆ ಈ ದೇಶದಲ್ಲಿ ಅದಾನಿಯವರ ಆದಾಯ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಕೇವಲ ಎಂಬತ್ನಾಲ್ಕು ಸಾವಿರ ಕೋಟಿ ಇತ್ತು. ಇವತ್ತು ಪುಣ್ಯಾತ್ಮದ ಹದಿನಾರು ಲಕ್ಷ ಕೋಟಿ ಇದೆ. ಎಷ್ಟಿದೆ? ಎಷ್ಟು? ಹದಿನಾರು ಲಕ್ಷ ಕೋಟಿ ಅದಾನಿ ಮೋದಿ ಸಾಹೇಬರು ಕೊಡ್ತಾ ಇದ್ದಾರೆ. ನಾವಿಲ್ಲಿ ಬಡವರಿಗೆ ಮೂರು ಲಕ್ಷ ಕೋಟಿ ಕೊಡ್ತಾ ಇದೀವಿ. ಅದಕ್ಕೆ ಚಲವಣವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ನೀವು ಪ್ರಜ್ಞಾವಂತ ಮತದಾರರು, ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥವ್ರು ಅವ್ರಿಗೆ ಮಾತ್ರ ಲಾಭ ಆಗಿದೆ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿನ, ಐಕ್ಯತೆನ ನೀವೆಲ್ಲ ಕಾಪಾಡಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಕೂಡ ಮಾಡ್ಕೊಳ್ತೀನಿ. ಈ ದೇಶ ಯಾರು ಸೊತ್ತಲ್ಲ, ಈ ದೇಶ ಎಲ್ಲರಿಗೂ ಸಮ ಇದೆ. ಇವರು ದಿನಾ ಬೆಳಿಗ್ಗೆ ಎದ್ರೆ ಒಂದು ಮುಸಲ್ಮಾನ, ಒಂದು ಪಾಕಿಸ್ತಾನ, ಒಂದು ತಾಲಿಬಾನ್, ಈ ಹೇಳೋದ್ ಬಿಟ್ರೆ ಬಿಜೆಪಿ ಹತ್ರ ಏನು ಉಳಿದಿಲ್ಲ. ಇವತ್ತು ಕೊನೆಯದಾಗಿ ಹೇಳ್ಬೇಕಾಗಿದ್ರೆ ಬಿಜೆಪಿ ಅವರಿಗೆ ಎರಡೆರಡು ಸವಾಲಿದೆ. ನೀವೇನು ವಿಶ್ವಗುರು, ಈ ದೇಶ ಬಹಳ ಮುಂದೆ ದೊಡ್ಡದಾಗಿದೆ ಅಂತ ನೀವು ಭಾಷಣ ಮಾಡ್ತೀರಿ. ಹತ್ತೊಂಬತ್ತು ನೂರ ನಲವತ್ ಸಾಕ ಮಾತಾಡಲ್ಲ, ನನಗೂ ಚಟ ಆಯ್ತು ನೋಡಿ ಮಾತಾಡೋದು. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿನಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಎಷ್ಟಿತ್ತು? ಹದಿನಾಲ್ಕು ಪ್ರಧಾನಮಂತ್ರಿಗಳು ಈ ದೇಶದ ಸಾಲ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿನಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು ಹನ್ನೊಂದು ವರ್ಷ ಆಗಿದೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಬಂದು ಈ ದೇಶದ ಸಾಲ ಇನ್ನೂರು ಲಕ್ಷ ಕೋಟಿ ಇದೆ. ಎಷ್ಟಿದೆ? ಇಲ್ಲಿ ಹೆಣ್ಮಕ್ಳು ಇದಾರಲ್ಲವ ತಾಯಿ, ಒಂದ್ ತೊಲೆ ಬಂಗಾರ ಎಷ್ಟಿತ್ತು ಗೊತ್ತಾ ಎರಡು ಸಾವಿರದ ಹದಿನಾಲ್ಕು ಇಸ್ವಿಗೆ? ಇಪ್ಪತ್ತೆಂಟು ಸಾವಿರ ಇತ್ತು. ಎಷ್ಟಿತ್ತವ? ಎಷ್ಟಿತ್ತು? ಇಪ್ಪತ್ತೆಂಟು ಸಾವಿರ ಒಂದ್ ತೊಲೆ ಬಂಗಾರ ಇತ್ತು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ. ಇವತ್ತೆಷ್ಟಿದೆ? ಲಬ್ಬ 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 ಹೊಡ್ಕೋಬೇಕು ಎರಡು ಕೈಲಿ ನಮ್ ಕಡೆ. ಎಷ್ಟಿದೆ? ಮತ್ತೆ ಇದ್ರ ಬಗ್ಗೆ ಬಿಜೆಪಿ ಉತ್ತರ ಕೊಡ್ತಾರಾ? ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಡಾಲರ್ಗೆ ಐವತ್ತಾರು ರೂಪಾಯಿ ಇತ್ತು. ಐವತ್ತಾರು ರೂಪಾಯಿ ಒಂದು ಡಾಲರ್ ಖರೀದಿ ಮಾಡಬಹುದಾಗಿತ್ತು. ಇವತ್ತು ಹೆಚ್ಚು ಕಮ್ಮಿ ತೊಂಬತ್ತು ರೂಪಾಯಿಗೆ ಹೋಗಿದೆ. ಕೇವಲ ಹನ್ನೊಂದು ವರ್ಷದಲ್ಲಿ ಫಾರ್ಟಿ ಪರ್ಸೆಂಟ್ ಈ ದೇಶದ ರುಪಿ ಡಿವ್ಯಾಲ್ಯೂ ಆಗಿದೆ. ಇದ್ರ ಬಗ್ಗೆ ಬಿಜೆಪಿ ಮಾತನಾಡೋದಿಲ್ಲ. ಹಂಗಾಗಿ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಶಾಸಕರಾಗಿರೋ ಶಾಸಕರಾಗಿರ್ತಕ್ಕಂಥ ಉದಯಣ್ಣ ಅವರು ಬಂದರೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ದರ್ಶನ್ ಪುಟ್ಟಣ್ಣ ಅವರು ಬಂದಿದ್ದಾರೆ, ಶಾಸಕರು, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದು ಬಂಧುಗಳೇ. ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ.